ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ಶುಕ್ರವಾರದ ದಿನ ವಿಶೇಷವಾಗಿ ಮನೆಯಲ್ಲಿ ಸದಾ ಮಹಾಲಕ್ಷ್ಮಿ ಸಾನ್ನಿಧ್ಯ ಅನ್ನೋದು ಸದಾ ಇರಬೇಕು ಅಂತ ಬಯಸೋವಂಥವ್ರು, ಮನೇಲಿ ಬಡತನ ಅನ್ನೋದು ಜಾಸ್ತಿ ಇದೆ, ಆ ಬಡತನ ದೂರ ಆಗಬೇಕು, ಹಣಕಾಸು ವ್ಯವಹಾರ ಚೆನ್ನಾಗಿ ಮನೇಲಿ ಪ್ರಗತಿ ಆಗಬೇಕು, ಲಕ್ಷ್ಮಿ ಸಾನ್ನಿಧ್ಯ ಇರಬೇಕು ಅಂತ ಬಯಸೋವಂಥವ್ರು ಇವತ್ತಿನ ದಿನ ಮತ್ತು ನಾಳೆ ಶನಿವಾರದ ಸಮಯದಲ್ಲೂ ಕೂಡ ಈ ಪುಟ್ಟು ತಂತ್ರಗಳನ್ನು ನೀವು ಮಾಡ್ಕೊಬೋದು. ಅದರಲ್ಲೂ ನಮ್ಮ ಮನೆಯಲ್ಲಿ ಬಳಸೋವಂಥ ಕಾಳು ಮೆಣಸಿನಿಂದನೂ ಕೂಡ ನಾವು ಇದನ್ನು ದೂರ ಮಾಡ್ಕೊಬೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾಕಂದರೆ ಸ್ನೇಹಿತರೆ, ಅಡುಗೆ ಮನೆಯಲ್ಲಿರುವ ಕರಿಮೆಣಸಿನ ಕಾಳು ಪದಾರ್ಥದಿಂದ ನಮ್ಮಲ್ಲಿರೋಂಥ ನಮ್ಮ ಮನೆಯಲ್ಲಿರುವಂಥ ಬಡತನ ನಿರ್ಮೂಲನೆ ಮಾಡ್ಕೊಳ್ಳೋದಕ್ಕೆ ಹಾಗೂ ಸುಖ ಶಾಂತಿ ಹಾಗೂ ನೆಮ್ಮದಿ ನಮ್ಮದಾಗಲು ಈ ತಾಂತ್ರಿಕ ಪ್ರಯೋಗಗಳನ್ನು ನಾವು ಕರಿಮೆಣಸಿನ ಕಾಳಿನಿಂದ ನಾವು ಮಾಡ್ಕೊಳ್ಬೋದು. ಅದು ಹೇಗೆ ಅಂದರೆ, ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ತನ್ನ ಜೀವನದಲ್ಲಿ ಸಂತೋಷ ಸಮೃದ್ಧಿಯ ಜೊತೆಗೆ ಸುಖ ಸಂಪತ್ತಿಗೆ ಕೊರತೆಯಾಗಬಾರದೆಂದು ಬಯಸುತ್ತಾನೆ. ಇದಕ್ಕಾಗಿ ಅನೇಕರು ಹಗಲಿರುಳು ಕೂಡ ಶ್ರಮಿಸುತ್ತಾರೆ. ಆದರೆ ಅನೇಕ ಬಾರಿ ಕಷ್ಟವನ್ನು ಕೆಲಸ ಮಾಡುವ ವ್ಯಕ್ತಿಗೆ ಅದೃಷ್ಟದ ಬೆಂಬಲ ಸಿಗುವುದಿಲ್ಲ. ಯಾಕಂದರೆ ಸ್ನೇಹಿತರೆ, ಕೆಲವೊಬ್ಬರು ಕಷ್ಟಪಟ್ಟು ದುಡಿತಾ ಇರ್ತಾರೆ, ದುಡಿಯೋ ಎತ್ತು ಯಾವಾಗಲೂ ದುಡಿತಾ ಇರುತ್ತೆ. ಕೆಲವೊಬ್ಬರು ಶ್ರೀಮಂತರು ಮಾತ್ರ ಶ್ರೀಮಂತರಾಗ್ತಾನೆ ಇರ್ತಾರೆ. ಅದಕ್ಕೋಸ್ಕರ ನಮ್ಗೇನು ಮಾಡಬೇಕು ಅಂದರೆ, ನಮ್ಮ ಮನೆಯಲ್ಲೂ ಕೂಡ ದೇವರ ಅನುಗ್ರಹ ಆಗಬೇಕು ಅಂತ ಬಯಸುವಂಥವ್ರು ನಾವು ದೇವರನ್ನು ದಿನ ಪ್ರತಿದಿನ ಪೂಜೆ ಮಾಡೋಕ್ಕಾಗಲಿಲ್ಲ ಅಂದ್ರೂ ಅಟ್ಲೀಸ್ಟು ಶುಕ್ರವಾರದ ಸಮಯದಲ್ಲಿ, ಮಂಗಳವಾರದ ಸಮಯದಲ್ಲಿ, ಅಮಾವಾಸ್ಯೆ ಸಮಯದಲ್ಲಿ, ಹುಣ್ಣಿಮೆ ಸಮಯದಲ್ಲಿ ತಾಯಿ ಮಹಾಲಕ್ಷ್ಮಿನ ನಾವು ವಿಷ್ಣುವಿನ ಸಮೇತ ನಾವು ಪ್ರಾರ್ಥನೆ ಮಾಡಿ ಮನೆಯಲ್ಲಿರುವಂಥ ವಸ್ತುಗಳಲ್ಲಿ ತಾಂತ್ರಿಕ ಪ್ರಯೋಗಗಳನ್ನು ದೇವರ ಪೂಜೆಯ ಜೊತೆಗೆ ತಾಂತ್ರಿಕ ಪ್ರಯೋಗಗಳನ್ನು ನಾವು ಮಾಡಿಕೊಂಡಾಗ ಖಂಡಿತವಾಗ್ಲೂ ನಮಗೂ ಕೂಡ ತಾಯಿ ಮಹಾಲಕ್ಷ್ಮಿ ಅನುಗ್ರಹ ಆಗುತ್ತೆ.
ಯಾಕೆ ಅಂದರೆ ಸ್ನೇಹಿತರೆ, ಇನ್ನು ನಮ್ಮ ಮನೆಯಲ್ಲಿಯೇ ಸಿಗುವಂಥ ಅಡುಗೆ ಮನೆಯಲ್ಲಿರುವ ಕರಿಮೆಣಸಿನ ಕಾಳುಗಳಲ್ಲಿಯೂ ಕೂಡ ನಮ್ಮ ಭವಿಷ್ಯವನ್ನು ಸುಂದರವಾಗಿಸಿಕೊಳ್ಳಬಹುದು. ಅಡುಗೆ ಮನೆಯಲ್ಲಿರುವಂತಹ ಈ ಮಸಾಲೆ ಪದಾರ್ಥದಿಂದ ನಮ್ಮ ಬಡತನ ಕೂಡ ನಿರ್ಮೂಲನೆಯಾಗಿ ಸುಖ, ಶಾಂತಿ ಹಾಗೂ ನೆಮ್ಮದಿ ಕೂಡ ಸಿಗುತ್ತದೆ ಎನ್ನಲಾಗಿದೆ. ಹಾಗಿದ್ರೆ ನಾವು ಏನು ಮಾಡ್ಕೊಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಕರಿಮೆಣಸು ಕಾಳನ್ನು ತಂತ್ರದ ಅಡಿಯಲ್ಲಿ ಅನೇಕ ಕ್ರಮಗಳನ್ನು ಉಲ್ಲೇಖಿಸಲಾಗಿದೆ. ಇದನ್ನು ಮಾಡುವುದರಿಂದ ವ್ಯಕ್ತಿಯ ಸಂಪತ್ತಿನ ಬಯಕೆಯು ಪೂರ್ಣಗೊಳ್ಳುತ್ತದೆ. ಈ ಕ್ರಮಗಳನ್ನು ಮಾಡುವುದರಿಂದ ವ್ಯಕ್ತಿಯ ಜೀವನದಲ್ಲಿ ಇದ್ದಕ್ಕಿದ್ದಂತೆ ಹಣದ ಕೊರತೆ ನಿವಾರಣೆಯಾಗುತ್ತದೆ. ಬಳಿಕ ಆತನ ಜೀವನದಲ್ಲಿ ಹಣದ ಕೊರತೆಯು ಕೂಡ ಕಂಡುಬರುವುದಿಲ್ಲ ಎಂಬುದನ್ನು ನಾವು ತಿಳಿದುಕೊಳ್ಬೇಕಾಗುತ್ತೆ. ನೋಡಿ, ಹೀಗೆ ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಬರುವಂಥ ಸಮಸ್ಯೆಗಳು ಕೂಡ ದೂರವಾಗುತ್ತವೆ. ಕರಿಮೆಣಸಿಗೆ ಸಂಬಂಧಿಸಿದಂಥ ಈ ವಿಶೇಷ ಪರಿಹಾರಗಳನ್ನು ಶುಕ್ರವಾರದ ದಿನ, ಮಂಗಳವಾರದ ದಿನ, ಶನಿವಾರದ ದಿನ, ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಈ ವಸ್ತುವನ್ನು ಇಟ್ಟು ನಿಮ್ಮ ಪೂಜೆ ಮಾಡಿದಂಥ ಮಾಡೋದು ಮತ್ತು ತಾಂತ್ರಿಕ ಪ್ರಯೋಗಗಳಿಗೆ ಉಪಯೋಗಿಸಿಕೊಳ್ಳೋದ್ರಿಂದ ನಮ್ಮ ಅದೃಷ್ಟವೇ ಕೂಡ ಬದಲಾಯಿಸುತ್ತದೆ. ಗೃಹವಾಸ್ತು ಕೂಡ ನರದೋಷ, ಆಮೇಲೆ ಶತ್ರುದೋಷ, ಉದ್ಯೋಗ ಸಮಸ್ಯೆಗಳು ಕೂಡ ದೂರ ಆಗುತ್ತದೆ. ಅದನ್ನು ನಾವು ಈ ರೀತಿ ಮಾಡ್ಕೊಬೇಕು. ಏನು ಅಂತ ಅಂದರೆ, ಕರಿಮೆಣಸಿಗೆ ಸಂಬಂಧಿಸಿದ ಪರಿಹಾರಗಳು: ಹಣದ ಕೊರತೆಯನ್ನು ಹೋಗಲಾಡಿಸಲು ಮಸಾಲ ಮಸಾಲೆಯ ಐದು ಕರಿಮೆಣಸಿನ ಬೀಜಗಳನ್ನು ತೆಗೆದುಕೊಂಡು ಅದನ್ನು ನಿಮ್ಮ ತಲೆಯ ಮೇಲೆ ಏಳು ಬಾರಿ ತಿರುಗಿಸಿ, ಇದರ ನಂತರ ನಾಲ್ಕು ಧಾನ್ಯಗಳನ್ನು ನಿರ್ಜನ ಸ್ಥಳದಲ್ಲಿ ಎಸೆಯಿರಿ ಮತ್ತು ಐದನೇ ಧಾನ್ಯವನ್ನು ಆಹಾರ ಆಕಾಶದ ಕಡೆಗೆ ಎಸೆಯಿರಿ, ಹಿಂತಿರುಗಿ ನೋಡಬಾರದು. ಹೀಗೆ ಮಾಡುವುದರಿಂದ ಮನಸ್ಸಿಗೆ ಶಾಂತಿ ಸಿಗುವುದು. ಅಂದರೆ ಏನು ಗೊತ್ತಾ ಫ್ರೆಂಡ್ಸ್, ಐದು ಮೆಣಸು ಕಾಳನ್ನು ನೀವು ತಗೊಂಡು ಅದನ್ನು ನೀವು ತಲೆಯಿಂದ ಪಾದದವರೆಗೆ ನಿಮಗೆ ನೀವು ದೃಷ್ಟಿನ ತಕ್ಕೊಂಡು ಆ ಐದು ಮೆಣಸಿನ ಕಾಳಲ್ಲಿ ನೀವು ನಾಲ್ಕು ರಸ್ತೆ ಕೂಡಿರುವಂಥ ಜಾಗಕ್ಕೆ ಹೋಗಿ ನಿಂತ್ಕೊಂಡು ನಾಲ್ಕು ದಿಕ್ಕುಗಳಿಗೆ, ಅಂದರೆ ಉತ್ತರ ದಿಕ್ಕು, ದಕ್ಷಿಣ ದಿಕ್ಕು, ಪೂರ್ವ ದಿಕ್ಕು, ಪಶ್ಚಿಮ ದಿಕ್ಕಿಗೆ ನಾಲ್ಕು ಮೆಣಸು ಕಾಳನ್ನು ಒಂದೊಂದನ್ನು ನೀವು ಎಸೆದು, ತದನಂತರ ಅಂದರೆ ಇನ್ನೊಂದು ಉಳಿದಿರುತ್ತಲ್ಲ ಆ ಮೆಣಸು ಕಾಳನ್ನು ನೀವು ಆಕಾಶದ ಕಡೆಗೆ ನೋಡ್ತಾ ನೀವು ಅದನ್ನು ಎಸ್ತಿ ಬರೋದ್ರಿಂದ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಮನಸ್ಸಿಗೆ ಶಾಂತಿ ಇಲ್ಲ ಅಂದರೆ, ಅಥವಾ ಉದ್ಯೋಗದಲ್ಲಿ ಏನಾದರೂ ಕಿರಿಕಿರಿ ಆಗ್ತಾ ಇದ್ದರೆ, ಅಥವಾ ನಿಮಗೆ ಗೊತ್ತಿಲ್ಲದಿದ್ದಂಗೆ ನಿಮ್ಮ ಮನಸ್ಸು ಮತ್ತು ದೇಹ ಯಾವುದೋ ಒಂದು ವಿಷಯಕ್ಕೆ ಚಡಪಡಿಸ್ತಾ ಇದ್ದರೆ ಅದು ಕಂಟಿ ಖಂಡಿತವಾಗ್ಲೂ ನಿವಾರಣೆ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ, ಮನೆಯಲ್ಲಿ ಯಾವಾಗ್ಲೂ ನೆಮ್ಮದಿ ಇರಬೇಕು ಅಂದರೆ ಗಂಡ ಹೆಂಡತಿ ಮಕ್ಕಳ ನಡುವೆ ಮಕ್ಕಳ ನಡುವೆ ನಾವು ಸಂತೋಷವಾಗಿ ಇರಬೇಕು ಅಂತ ಬಯಸುವಂಥವ್ರು ಏನು ಮಾಡಬೇಕು ಅಂದರೆ, ಕಾಳು ಮೆಣಸಿನ ಎಂಟು ಬೀಜಗಳನ್ನು ನಾವು ತೆಗೆದುಕೊಂಡು ಮನೆಯ ಖಾಲಿ ಮೂಲೆಯಲ್ಲಿ ಸುಟ್ಟು ಹಾಕಿ ಸುಟ್ಟಾಕ್ಬಿಡ್ಬೇಕು. ಅಂದರೆ ಯಾವುದಾದ್ರೂ ಒಂದು ನಿಮ್ಮ ಮನೆಯಲ್ಲಿ ಜಾಗ ಇರುತ್ತಲ್ಲ, ಅಲ್ಲಿ ಯಾವುದಾದ್ರೂ ಒಂದು ಖಾಲಿ ಜಾಗ ಇದ್ದರೆ ಅದನ್ನು ನಿಮ್ಮ ಮನೆಗೆ ಪ್ರತಿಯೊಂದು ಅಂದರೆ ಅಡುಗೆ ಮನೆ, ದೇವ್ರ ಮನೆ, ಬಾತ್ರೂಮು, ರೂಮು, ಹಾಲು ಎಲ್ಲದನ್ನು ನೀವು ದೃಷ್ಟಿ ತೆಗೆದ್ಬಿಟ್ಟು ಯಾವುದಾದ್ರೂ ನಿಮ್ಮ ಮನೆಯ ಖಾಲಿ ಜಾಗ ಅಂದರೆ ನಿಮ್ಮ ಮನೆಯ ಮುಖ್ಯದ್ವಾರದ ಮುಂದೆ ಯಾವುದಾದ್ರೂ ಒಂದು ಖಾಲಿ ಜಾಗ ಇದ್ದರೆ ಅಲ್ಲಿ ನೀವು ಆ ಎಂಟು ಬೀಜಗಳನ್ನು ನೀವು ಸುಟ್ಟಾಕೋದ್ರಿಂದ ಮನೆಯಲ್ಲಿರೋಂಥ ನೆಗೆಟಿವಿಟಿ, ಮನೆಯಲ್ಲಿರೋಂಥ ಎಷ್ಟೋ ದೋಷಗಳು ಅದು ನಿವಾರಣೆ ಆಗುತ್ತೆ. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ ವಿಶೇಷವಾಗಿ ಆ ರೀತಿ ನಾವು ಸುಟ್ಟಾಕೋದ್ರಿಂದ ಶನಿವಾರ ಹೊತ್ತು ಇದನ್ನು ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಏನಾದರೂ ವಾಸ್ತು ದೋಷಗಳಿದ್ದರೆ ಅಥವಾ ಶನಿ ದೋಷಗಳಿದ್ದರೆ ಅದು ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಇನ್ನು ನೀವು ಏನು ಮಾಡ್ಬೋದು ಅಂದರೆ ಏಳು ಕಾಳು ಮೆಣಸಿನ ಕಾಳುಗಳನ್ನು ಅಥವಾ ಕೆಲವು ನಾಣ್ಯಗಳನ್ನು ಕಪ್ಪು ಬಟ್ಟೆಯಲ್ಲಿ ಕಟ್ಟಿ ದೇವಸ್ಥಾನದಲ್ಲಿ ಇಡಬೇಕು. ಕರಿಮೆಣಸನ್ನು ಶಿವಲಿಂಗಕ್ಕೆ ಅರ್ಪಿಸಿದರೆ ರೋಗ ರುಜಿನ ಕೂಡ ನಿವಾರಣೆಯಾಗುತ್ತದೆ. ಅಕಸ್ಮಾತ್ ನಿಮಗೆ ದುಡ್ಡು ಕಾಸು ಹಣಕಾಸಿನ ವ್ಯವಸ್ಥೆ ಚೆನ್ನಾಗಿ ಆಗಬೇಕು ಅಂತ ಬಯಸುವಂಥವ್ರು ಯಾವುದಾದ್ರೂ ಒಂದು ಲಕ್ಷ್ಮೀ ದೇವಸ್ಥಾನಕ್ಕೆ ಹೋದಾಗ ಅಥವಾ ಒಂದು ಶನಿ ದೇವಸ್ಥಾನಕ್ಕೆ ಹೋದಾಗ ನೀವು ಏನು ಮಾಡಬೇಕು ಅಂದರೆ ಒಂದು ಕಪ್ಪು ಬಟ್ಟೆನ ನೀವು ತಗೊಂಡು ಅದಕ್ಕೆ ನೀವು ಒಂದಷ್ಟು ನಾಣ್ಯಗಳು, ಒಂದು ಒಂಬತ್ತು ನಾಣ್ಯಗಳು, ಒಂದು ಇಡಿಯಷ್ಟು ಕಾಳು ಮೆಣಸನ್ನು ನೀವು ಕಪ್ಪು ಬಟ್ಟೆಯಲ್ಲಿ ಕಟ್ಟಿ ನವಗ್ರಹಗಳಿರುವಂಥ ದೇವಸ್ಥಾನಗಳು, ಲಕ್ಷ್ಮೀ ದೇವಸ್ಥಾನಗಳು, ದುರ್ಗಾ ಮಾತೆಯ ದೇವಸ್ಥಾನಗಳು, ಆಂಜನೇಯನ ದೇವಸ್ಥಾನಗಳು, ಇಂಥ ದೇವಸ್ಥಾನಗಳಿಗೆ ನೀವು ಹೋದಾಗ ವಿಶೇಷವಾಗಿ ನೀವು ಬನಶಂಕರಿ ಇರ್ಬೋದು ಅಥವಾ ಕಾಳಿ ದೇವಸ್ಥಾನಗಳಿರ್ಬೋದು, ಅಂಥ ದೇವಸ್ಥಾನಗಳಿಗೆ ನೀವು ಈ ಗಂಟನ್ನು ನೀವು ತಗೊಂಡೋಗಿ ಗರುಡ ಧ್ವಜದ ಕಂಬ ಇರುತ್ತಲ್ಲ ಅಲ್ಲಿ ನೀವು ನಾನು ಹೇಳಿದಂತಹ ಕಪ್ಪು ಬಟ್ಟೆಯಲ್ಲಿ ಕಟ್ಟಿರೋಂಥ ಕಾಳುಮೆಣಸು ಮತ್ತು ನಾಣ್ಯಗಳನ್ನು ನೀವು ಅಲ್ಲಿ ಇಟ್ಟು ಬರೋದ್ರಿಂದನೂ ಕೂಡ ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ರೀತಿಯ ದುಡ್ಡು ಕಾಸಿಗೆ ಸಮಸ್ಯೆ ಆಗಿದ್ದರೆ ಅದು ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ನೀವು ಕರಿಮೆಣಸನ್ನೇನಾದರೂ ನೀವು ಶಿವಲಿಂಗಕ್ಕೆ ನೀವು ಅರ್ಪಿಸಿದರೆ ರೋಗ ರುಜಿನಗಳು ಮನೆಯಲ್ಲಿ ಜಾಸ್ತಿ ಇದೆ, ಮೃತ್ಯು ಕಂಟಕಗಳಿದೆ, ಆರೋಗ್ಯ ಸಮಸ್ಯೆಗಳಿದೆ ಅಂತ ಪರಿತಪಿಸ್ತಾ ಇರುವಂಥವ್ರು ನಿಮ್ಮ ಮನೆಯಲ್ಲಿರುವಂಥ ಶಿವಲಿಂಗ ಇರುತ್ತಲ್ಲ ಅಲ್ಲಿಗೆ ನೀವು ಒಂದು ಐದು ಮೆಣಸು ಕಾಳುಗಳನ್ನು ನಿಮಗೆ ನೀವು ದೃಷ್ಟಿ ತೆಗೆದು ದೇವರ ಮುಂದೆ ನೀವು ನೀವು ಅರ್ಪಣೆ ಮಾಡಿ ಅಂದರೆ ಶಿವಲಿಂಗದ ಮುಂದೆ ಇಡೋದ್ರಿಂದನೂ ನಿಮಗೆ ಆ ರೀತಿ ಮೃತ್ಯುಕಂಟಕಗಳಿದ್ದರೆ ಖಂಡಿತವಾಗ್ಲೂ ಹೋಗುತ್ತೆ. ಅದರಲ್ಲೂ ಸೋಮವಾರದ ದಿನಗಳಲ್ಲಿ, ಪ್ರದೋಷದ ದಿನಗಳಲ್ಲಿ, ಅಮಾವಾಸ್ಯೆ ದಿನಗಳಲ್ಲಿ, ಹುಣ್ಣಿಮೆ ದಿನಗಳಲ್ಲಿ ಇದನ್ನು ಮಾಡ್ಕೊಬೋದು. ಅಕಸ್ಮಾತ್ ನಿಮಗೆ ಮಾಸ ಶಿವರಾತ್ರಿ ಅಂತ ತಿಂಗಳಲ್ಲಿ ಒಂದು ಟೈಮ್ ಬರುತ್ತೆ, ಅವತ್ತು ಕೂಡ ನೀವು ಕರಿಮೆಣಸನ್ನು ಶಿವಲಿಂಗದ ಮೇಲೆ ಅರ್ಪಿಸೋದ್ರಿಂದ ನಿಮಗೆ ಸಂತೋಷ ಮತ್ತು ಸಮೃದ್ಧಿ ಕೂಡ ತರುತ್ತದೆ ಎಂದು ನಂಬಲಾಗಿದೆ. ಅಕಸ್ಮಾತ್ ನಿಮಗೆ ವೃತ್ತಿ ಜೀವನದಲ್ಲಿ ಅಡೆತಡೆಗಳು ಏನಾದರೂ ಬರ್ತಿದೆ ಅಂದರೆ ನೀವು ಮಾಡ್ತಾ ಇರೋಂಥ ವ್ಯಾಪಾರ ವಹಿವಾಟುಗಳಲ್ಲಿ ನಿಮಗೆ ತೊಂದರೆ ಆಗ್ತಿದೆ, ಅಕ್ಕಪಕ್ಕದವರು ತೊಂದರೆ ಕೊಡ್ತಾ ಇದ್ದಾರೆ, ಅಥವಾ ನಿಮ್ಮ ವ್ಯಾಪಾರ ಅಭಿವೃದ್ಧಿ ಆಗ್ತಾ ಇಲ್ಲ.
ಅಥವಾ ನಿಮ್ಮ ಕೆಲಸ ಕಾರ್ಯಗಳೆಲ್ಲ ನಿಂತೋಗ್ತಿದೆ, ನಮ್ಗೆ ಯಾವೊಂದು ಕೆಲಸದಲ್ಲೂ ಪ್ರಗತಿ ಆಗ್ತಾ ಇಲ್ಲ ಅಂತ ಬಯಸೋ ಅಂಥವ್ರು ಕಾಳು ಮೆಣಸನ್ನು ನೀವು ತಗೊಂಡು ಮನೆಗೆ, ಅಂಗಡಿಗೆ ಅಥವಾ ನೀವು ಮಾಡ್ತಿರೋಂಥ ಕೆಲಸದ ಸ್ಥಳಗಳಲ್ಲಿ ಆ ಕೆಲಸದಲ್ಲಿ ನಿಂತ್ಕೊಂಡು ನಿಮಗೆ ನೀವು ದೃಷ್ಟಿ ತಕ್ಕೊಂಡು ಅಂಗಡಿಗೆ ಆ ಕಾಳು ಮೆಣಸನ್ನು ನಿವಾಳಿಸಿ ಅದನ್ನು ಎಲ್ಲಾದರೂ ಒಂದು ಪ್ರದೇಶದಲ್ಲಿ ಅಥವಾ ಒಂದು ಜಾಗದಲ್ಲಿ ಸುಟ್ಟಾಕೋದ್ರಿಂದ ಖಂಡಿತವಾಗ್ಲೂ ಅದು ಕೂಡ ನಿವಾರಣೆ ಆಗುತ್ತೆ. ಇನ್ನು ಮನೆಗೆ ನಮಗೆ ಸುಧಾರಣೆ ಆಗಬೇಕು, ಮನೆಯಲ್ಲಿ ಎಲ್ಲ ಶುಭ ಕಾರ್ಯಗಳು ಆಗಬೇಕು ಅಂತ ಬಯಸೋ ಅಂಥವ್ರು ಕರ್ಪೂರ ಮತ್ತು ಪಚ್ಚಕರ್ಪೂರ ಮತ್ತು ಮೆಣಸು ಅದನ್ನು ನೀವು ಸೇರಿಸ್ಬಿಟ್ಟು ಸುಟ್ಟಾಕೋದ್ರಿಂದ ಅಥವಾ ಅದನ್ನು ನೀವು ಒಂದು ಪಲಾವ್ ಎಲೆಗಳು, ಲವಂಗಗಳು ಸೇರಿಸಿ ಅದ್ರ ಜೊತೆಗೆ ನೀವು ಸ್ವಲ್ಪ ಬೇವಿನ ಎಣ್ಣೆನ ಹಾಕಿ ನೀವು ಸುಟ್ಟಾಕೋದ್ರಿಂದ ಅದು ಕೂಡ ನಮ್ಮ ಮನೆಗೆ ಒಳ್ಳೆಯದಾಗುತ್ತೆ. ಅಕಸ್ಮಾತು ಕೆಟ್ಟ ಕಣ್ಣು ದೃಷ್ಟಿಗಳು, ಶತ್ರು ಬಾಧೆಗಳಿಂದ ನಮಗೆ ಕಣ್ಣು ದೃಷ್ಟಿ ಆಗಿದೆ ಅಂದರೆ ಅಂಥವ್ರು ಏನು ಮಾಡಬೇಕು ಅಂದರೆ ಏಳು ಕಾಳು ಮೆಣ ಕಾಳು ಮೆಣಸುಗಳನ್ನು ತಗೊಂಡುಕೊಂಡು ಅದನ್ನು ನೀವು ಯಾರು ನಿಮಗೆ ತುಂಬ ನಮಗೆ ಮನ ಆಯಾಸ ಆಗ್ತಿದೆ ಅಂದರೆ ನಮಗೆ ಶತ್ರುಗಳ ಕಾಟ ನನಗಾಗಿದೆ ಅಂತ ನಿಮಗೆ ಮನಸ್ಸಿಗೆ ಅನ್ನಿಸ್ತಾ ಇದೆ ಅಂತ ಅನ್ನೋರು ಅವ್ರು ಏನು ಮಾಡಬೇಕು ಅಂದರೆ ಅವರಿಗೆ ಅವರೇ ದೃಷ್ಟಿ ತಕ್ಕೊಂಡು ಅದನ್ನು ಯಾವುದಾದ್ರೂ ಒಂದು ಬೆಂಕಿಗೆ ಸುಟ್ಟಾಕಬೇಕಾಗುತ್ತೆ. ಅದರಲ್ಲೂ ಏಳು ಕಾಳು ಮೆಣಸಿನ ಏಳು ಕಾಳು ಮೆಣಸನ್ನು ನೀವು ತಗೊಂಡು ಈ ತಾಂತ್ರಿಕ ಪ್ರಯೋಗನ ನೀವು ಮಾಡ್ಕೊಬೇಕಾಗುತ್ತೆ. ಅದರಲ್ಲೂ ನಿಮ್ಗೆ ಏನಾದರೂ ಶನಿ ದೋಷ ಬರ್ತಾ ಇದೆ ಅಂತ ಅನ್ನೋರು, ನಮಗೆ ಸಾಡೆ ಸಾತಿ ನಡೀತಾ ಇದೆ, ನಮಗೆ ತುಂಬಾ ಮುಖ ಎಲ್ಲ ಕಪ್ಪಾಗಿದೆ, ಮುಖದಲ್ಲೆಲ್ಲ ಬಂಗು ಜಾಸ್ತಿ ಬಂದಿದೆ, ಮೈಯೆಲ್ಲ ಕಪ್ಪಾಗ್ತಿದೆ, ಮತ್ತು ನಮಗೆ ಯಾವುದೇ ರೀತಿಲಿ ನಮ್ಮ ಮನೆಯಲ್ಲಿ ಸಾಡೆ ಸಾತಿ ಪ್ರಭಾವದಿಂದ ನಮ್ಮ ಮನೆಯಲ್ಲಿ ಜಗಳ ಆಗ್ತಿದೆ, ಕಿರಿಕಿರಿ ಆಗ್ತಿದೆ ಅಂತ ಅಂದರೆ ಯಾವುದೇ ರೀತಿ ಶುಭ ಕಾರ್ಯಗಳು ಆಗ್ತಾ ಇಲ್ಲ ಅಂತ ಶನಿ ದೋಷ ಇರೋ ಅಂಥವ್ರು ಅದನ್ನು ನೀವು ತೊಡೆದಾಕ್ಬೇಕು ಅಂತ ಬಯಸೋ ಅಂಥವ್ರು ನೀವೇನು ಮಾಡಬೇಕು ಅಂದರೆ ಹನ್ನೊಂದು ಕಾಳು ಮೆಣಸುಗಳನ್ನು ತಗೊಂಡು ಅದ್ರ ಜೊತೆಗೆ ಹನ್ನೊಂದು ರೂಪಾಯಿಗಳನ್ನು ನೀವು ತಗೊಂಡು ಕಪ್ಪು ಬಟ್ಟೆಯಲ್ಲಿ ಅದನ್ನು ಕಟ್ಟಿ ಬಡವರಿಗೆ ದಾನ ಮಾಡಿ. ಹೀಗೆ ಮಾಡುವುದರಿಂದ ಶನಿದೋಷ ದೂರವಾಗುತ್ತದೆ. ಯಾರಾದರೂ ಭೂತ ಪ್ರೇತ ಎಂದು ಭಯಪಡುವವರಿಗೆ ಹೀಗೆ ಮಾಡಿದರೆ ಮಾನಸಿಕ ನೆಮ್ಮದಿ ಕೂಡ ಸಿಗುತ್ತದೆ. ಅಂದರೆ ನೀವು ಕಾಳು ಮೆಣಸನ್ನು ನೀವು ತಗೊಂಡು ಒಂದು ಹನ್ನೊಂದು ತಗೊಂಡು ಹನ್ನೊಂದು ರೂಪಾಯಿ ಕಾಯಿನ್ಗಳನ್ನ ಇಟ್ಟು ಒಂದು ಕೆಂಪು ಬಟ್ಟೆಯಲ್ಲಿ ಅಲ್ಲ ಕಪ್ಪು ಬಟ್ಟೆಯಲ್ಲಿ ಕಟ್ಟಿ ಅದನ್ನು ನೀವು ಯಾವುದಾದ್ರೂ ಒಂದು ಶನಿ ದೇವಸ್ಥಾನದ ಮುಂದೆ ಇರೋಂಥ ಭಿಕ್ಷುಕರಿಗೆ ಅಥವಾ ಬಡವರಿಗೆ ನೀವು ಅದನ್ನು ನೀವು ಒಂದು ಒಂಬತ್ತು ಶನಿವಾರ ನೀವು ಕೊಟ್ಟಿದ್ದೇ ಆದರೆ ನಿಮಗೆ ಯಾವುದೇ ರೀತಿಯ ಸಮಸ್ಯೆಗಳಿರ್ಬೋದು, ಆ ಶನಿ ದೋಷಗಳಿರ್ಬೋದು, ಅಥವಾ ಅದೆಲ್ಲ ಹೋಗೋದಕ್ಕೆ ನಿಮಗೆ ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಅದರಲ್ಲೂ ನೀವು ಏಳು ಒಣಮೆಣಸಿನಕಾಯಿನ ಒಂದು ಕಟ್ಟನ್ನು ನೀವು ತಗೊಂಡು ಕಟ್ಟಿ ಮನೆಯಲ್ಲಿ ನೀವು ಸಂಗ್ರಹಿಸಿ, ಜೊತೆಗೆ ಒಂದು ರೂಪಾಯಿ ನಾಣ್ಯವನ್ನು ಇಟ್ಟುಕೊಳ್ಳಿ. ಇದನ್ನು ಮಾಡುವುದರಿಂದ ವ್ಯಕ್ತಿಗೆ ಹಣಕಾಸಿನ ಸಮಸ್ಯೆಗಳು ಬರುವುದಿಲ್ಲ. ಅಲ್ಲದೆ ನಿಮ್ಮ ಪರ್ಸ್ ಯಾವಾಗಲೂ ಹಣದಿಂದ ಕೂಡ ತುಂಬಿರುತ್ತೆ. ಅಂದರೆ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಒಂದು ಏಳು ಒಣಮೆಣಸಿನಕಾಯಿನ ನೀವು ತಗೊಂಡು ಅಥವಾ ಅದ್ರ ಜೊತೆಗೆ ನೀವು ಒಂದು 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 ಒಂದೇ ಒಂದು ಚಿಟಿಕೆಯಷ್ಟು ಕಾಳು ಮೆಣಸನ್ನು ನೀವು ಸೇರಿಸ್ಕೊಂಡು ಅದಕ್ಕೆ ಒಂದು ಕೆಂಪು ಬಟ್ಟೆಯಲ್ಲಿ ಒಂದು ರೂಪಾಯಿ ನಾಣ್ಯ ಕೂಡ ಸೇರಿಸ್ಕೊಂಡು ನಿಮ್ಮ ಪರ್ಸು, ಅಂದರೆ ನೀವು ಹಣದ ವ್ಯವಹಾರ ಎಲ್ಲ ಮಾಡ್ತಾ ಇರ್ತೀರಲ್ಲ, ಅಂಥ ಪರ್ಸಿನ ಒಳಗಡೆ ನೀವು ಈ ರೀತಿ ಆ ಕೆಂಪು ಬಟ್ಟೆಯಲ್ಲಿ ನೀವು ಇದನ್ನು ಕಟ್ಟಿ ನೀವು ಒಂದು ಮೂಲೆಯಲ್ಲಿ, ಅಂದರೆ ಪರ್ಸಿನ ಯಾವುದೋ ಒಂದು ಮೂಲೆಯಲ್ಲಿ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವತ್ತಿಗೂ ಕೂಡ ದುಡ್ಡಿಗೆ ಅನ್ನೋದು ಕೊರತೆ ಆಗೋದಿಲ್ಲ, ಸಮಸ್ಯೆಗಳು ಕೂಡ ಬರೋದಿಲ್ಲ. ಯಾವುದೋ ಒಂದು ನೆಗೆಟಿವಿಟಿಯಿಂದ ನಿಮ್ಮ ಹತ್ರ ದುಡ್ಡು ಬರ್ತಾ ಇಲ್ಲ ಅನ್ನೋದು ಕೂಡ ಯಾವುದೋ ಒಂದು ಆ ರೀತಿ ಪ್ರಸಂಗಗಳಿದ್ರೆ ಅದೆಲ್ಲ ದೂರ ಆಗಿ ದುಡ್ಡು ಬರೋದಕ್ಕೆ ಸಾರಿ ದುಡ್ಡು ಬರೋದಕ್ಕೆ ಇದು ಸಹಾಯ ಮಾಡಿಕೊಡುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಚೆನ್ನಾಗಿದೆ ಈ ಟಿಪ್ಸ್ಗಳು. ಖಂಡಿತವಾಗ್ಲೂ ಇದನ್ನು ನೀವು ಶುಕ್ರವಾರದ ದಿನ ಅಥವಾ ಶನಿವಾರದ ದಿನಗಳಲ್ಲಿ ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.